ಈಗ ನಮ್ಮ ತರುಣ ಹಾಗೆಯೇ ನಮ್ಮ ಸುಧಾ ಇವರಿಬ್ರು ಗಂಡ ಹಾಕ್ತೀರಿ ಹೆಂಗೆ ಚೆನ್ನಾಗಿ ಅಂತಂದರೆ ಈತನಿಗೆ ಏನು ಬೇಕು ಅಂತ ಆತನಿಗೆ ಚೆನ್ನಾಗುತ್ತೆ ಆತನಿಗೆ ಏನು ಬೇಕು ಅಂತ ಈತನಿಗೆ ಚೆನ್ನಾಗುತ್ತೋ ಇವ್ರುಗಳ ಜೊತೆಗೆ ನಮ್ಮ ಜಡೇಶು ಹಾಗೇನೆ ಮಾಸ್ತಿಯವರು ಆಮೇಲೆ ಪ್ರಕಾಶ್ ಎರೀಟ್ರು ಇವ್ರು ನಾಲ್ಕೈದು ಜನ ಸೇರ್ಕೊಂಡ್ರೆ ಮಾಡ್ರೆ ಎಂಥವ್ರು ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇವ್ರು ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೊಡೋಕೆ ಯಾಕಂದರೆ ಹೆಂಗೆ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ನ ಹಿಡ್ಕೊಂಡು ಒಂದು ಕಾಟ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನಿಮ್ಗೆ ಹೇಳ್ತೀನಿ ಕೇಳಿರಿ ಯಾಕಂದ್ರೆ ರಾಮ್ ಲಕ್ಷ್ಮಣ್ ಫೈಟ್ ಮಾಡಿದ್ದು ಎಲ್ಲ ನೋಡಿದ್ದೀರ ಯೂಶ್ವಲಿ ಒಂದು ಐವತ್ತು ಸಿನ್ಮಾ ನಾಲ್ಕು ನಾಲ್ಕು ಫೈಟ್ ಅಂದ್ರೂ ಕೂಡ ಹೆಚ್ಚು ಒಂದು ನಾನ್ನೂರು ಫೈಟ್ ಆಗಿರ್ಬೋದು ನಾನು ಅಂದ್ಕೊಳ್ತೀನಿ ಆದರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಇಲ್ಲ ಏನೋ ಪ್ರಯತ್ನ ಪಟ್ಟಿದ್ದೀವಿ ಅಂತಂದ್ಬಿಟ್ಟು ಮೂರು ಫೈಟ್ ಮಾಡಿದ್ದೀವಿ ಒಂದು ಫೈಟ್ ಎರಡೂ ಕೈ ಇದೆ ಇನ್ನೊಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಕೈಗಳೇ ಇಲ್ಲ ಅವ್ನು ಹಿಂಗೆ ಫೈಟ್ ಮಾಡೋದು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿ ಟಾಸ್ಕ್ ಇಲ್ಲ ಬಟ್ ಬಟ್ ಮೂರು ಫೈಟಲ್ಲೂ ಮೂರು ಥರ ಇದೆ ಏನಕ್ಕೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ ಹೊಸದೇನು ಮಾಡಿದ್ದೀರ ನೀವು ಹೋಗಿ ಅದೇ ಫೈಟಲ್ಲ ಅಂತ ಈಗ ಕೊಟ್ಟಿದ್ದೀನಿ ನಾನು ಹೇಳ್ತಾ ಇದ್ದೀನಲ್ಲ ಮೂರೇ ಫೈಟ್ ಇಡಿ ಸಿನಿಮಾ ನಾವು ಮಾಡೋದು ಒಂದು ಫೈಟ್ ಎರಡೂ ಕೈ ಇದೆ ಒಂದು ಫೈಟ್ ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟ್ ಅಲ್ಲಿ ಎರಡು ಕೈ ಇಲ್ಲ ಇಷ್ಟು ಸಾಕು ಅಂತ ಅನ್ಕೊಳ್ತೇನೆ ನಾವು ಅಂದ್ಕೊಳ್ತೀವಿ ಹೀರೋ ಎಂಟ್ರಿ ತಕ್ಷಣ ವಾವ್ ಡುಮ್ ಡಮಾಕ್ ನೀವು ಫಸ್ಟ್ ಸಾಂಗ್ ನೋಡಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ಕಾಯಬೇಕು ಫಸ್ಟ್ ಫೈಟ್ ಬರಬೇಕು ಅಂದ್ರೆ ನಲ್ವತ್ತು ಕಾಯಬೇಕು ಅಲ್ಲ ತಪ್ಪೇನಿಲ್ಲ ರಾಚನೆ ಅಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅಂದ್ಕೊಳ್ತೀರಾ ಹೀರೋ ಈಗ ಒಂದು ಸಾಂಗಲ್ಲಿ ಬರ್ತಾನೆ ಅವ್ರು ಫೈಟಲ್ಲಿ ಬರ್ತಾನೆ ಅಂತ ಅದೇ ಕಂಟೆಂಟ್ ಅಂತ ಏನಕ್ಕೆ ಹೇಳ್ತಾ ಇದ್ದು ಅಂತ ಈಗ ಅರ್ಥ ಮಾಡ್ಬೋದು ಅಂತ ಹೇಳ್ತಾರೆ ಯಾಕಂದ್ರೆ ಅಷ್ಟೊತ್ತೆಲ್ಲ ಮಾತಾಡಿದ್ರು ನಿಮ್ಗೆ ಓಕೆ ಇದು ಒಂದು ಹಿಂಗೆ ಆಬ್ವಿಯಸ್ಲಿ ಪಾಪ ದಿನಕ್ಕೆ ಆಕ್ಚುಲಿ ಎಲ್ಲಾದ್ರೂ ವಾರದಲ್ಲಿ ಒಂದು ಹತ್ತು ಪ್ರೆಸ್ ಮೀಟ್ಗಳು ಹೋಗಿರ್ತೀರ ನನ್ ಸ್ಪೆಷಲ್ ನನ್ ಸ್ಪೆಷಲ್ ನನ್ ಸ್ಪೆಷಲ್ ಎಲ್ಲರೂ ಹೇಳಿರ್ತಾರೆ ಈಗ ಒಂದು ದರ್ಶನ್ ಸಿನಿಮಾದ ಸರ್ವೇ ಸಾಮಾನ್ಯ ಎಲ್ಲರೂ ಏನಕೊಳ್ತೀರಾ ಎಲ್ಲಾರು ಫೈಟಾ ಒನ್ ಸಾಂಗಲ್ಲ ಬರ್ತಾರಾ ಏನು ಅಂತ ಅಂತ ಅದಕ್ಕೆ ಹೇಳೋದಲ್ಲ ಫಸ್ಟ್ ಸಾಂಗ್ ನೋಡೋಕೆ ಇಪ್ಪತ್ತು ನಿಮಿಷ ಆಗಬೇಕು ಫಸ್ಟ್ ಪಾಯಿಂಟ್ ಬರೋದಕ್ಕೆ ನಲವತ್ತು ನಿಮಿಷ ಆಗಬೇಕು ಅಂತ ಹೇಳಿ ಇದು ನಮ್ಮ ಕಾಟ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ ಸೊ ಇದೇ ಹದಿನಾರನೇ ತಾರೀಕು ನಾವು ಟ್ರೇಲರ್ ಲಾಂಚ್ ಮಾಡ್ತಾ ಇದ್ದೀವಿ ಈ ಸಿನಿಮಾಗೆ ಪ್ರತಿಯೊಬ್ಬರು ಹರಿಸಿ ಬೆಳೆಸಿ ಆಶೀರ್ವದಿಸಿ ಹುಬ್ಳಿಲಿ ಎರೆಬೇ ಗ್ರೌಂಡ್ಸ್ ಎರೆಬೇ ಗ್ರೌಂಡ್ಸಲ್ಲಿ ಈ ಸಾಂಗ್ ಇದು ಟ್ರೇಲರ್ ರಿಲೀಸ್ ಮಾಡ್ತಾ ಇದ್ದೀವಿ ಸೊ ಎಲ್ಲ ಬನ್ನಿ ಎಲ್ಲ ಹರಿಸಿ ಆರೈಸಿ ಅಂತ ಕೇಳ್ಕೊಳ್ತೀನಿ ಆಮೇಲೆ ಎಸ್ಪೆಷಲಿ ಈ ಸಿನಿಮಾ ಆಗಿರೋದು ರೈತರ ಮೇಲೆ ಇದೇನ ದೊಡ್ಡದಾಗ ಅದು ಇದು ಅಂತ ಏನಿಲ್ಲ ರೈತರ ಮೇಲೆ ಅದಕ್ಕೆ ನಾವು ಮೊದಲನೇ ಸಲಿನೇ ಬಿಟ್ಟಿದ್ದು ಹಿಂದಿರೋರು ದಾರಿ ಮುಂದಿರೋ ಜವಾಬ್ದಾರಿ ಅಂತ ಅದೇ ತರ ಲೀಡ್ ಸಿನಿಮಾ ಏನಾಗಿದ್ರೆ ಕೇಳಿದ್ರೆ ಕೇಳಿ ಹಾಗೇನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ತೆರೆ ಮೇಲೆ ಹತ್ತುವರೆ ಗೊತ್ತಿಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಇದೇ ಸರ್ ಶುಕ್ರವಾರ ಶುಕ್ರವಾರ ಸೊ ಅಟ ಬರ್ತಾ ಇದೆ ಎಲ್ಲರೂ ನೋಡೋಣ ನೀವು ನೋಡಿ ಜೊತೆಗೆ ಸೇರ್ಕೊಂಡು ಅವ್ರು ನೋಡ್ತೀವಿ ಯಾಕಂದ್ರೆ ನಮಗೂ ಏನು ಉತ್ತಮ ರಫ್ ಆಗಲಿ ಇಲ್ಲಿ ಡಬ್ಬಿಂಗ್ ಡಿಪಿಂಗ್ ಮಾಡಿದಾಗ ನಾವು ನೋಡೋದು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಹೆಚ್ಚಿನ ನಮ್ಮ ತಾತನ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ಈ ತರ ಸಿನಿಮಾ ಒಪ್ಕೊಂಡ್ರೆ ಹೇಗೆ ಮಾಡ್ತೀನಿ ಬಾಯ್ ದಿನ ಅಂತ ಅಂದ್ಬಿಟ್ಟು ಯಾಕಂದ್ರೆ ಎಲ್ಲರೂ ಮಾಡೋದು ಸಿನಿಮಾ ಎಲ್ಲರೂ ಮಾಡೋಕ್ಕಾಗಲ್ಲ ಅಂತ ಮಾಡ್ಬೋದು ಆದರೆ ಆ ಪೇಷನ್ಸ್ ಇದೆ ಅಲ್ಲ ಯಾಕಂದ್ರೆ ನಮ್ಗೆ ಈ ಸಿನಿಮಾ ತಡ ಆಗಿದ್ದು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಲೋಟ್ ಓಟೋದ ಇನ್ನೇಲೆ ಓಟೋದ ಇಲ್ಲ ಒಂದು ಎರಡು ಹಳ್ಳಿನ ಕ್ರಿಯೇಟ್ ಮಾಡೋದಿತ್ತಲ್ಲ ಆಮೇಲೆ ಒಂದು ಹಳ್ಳಿ ಹಾಕ್ಬಿಟ್ಟು ಅದನ್ನೇ ಸ್ವಲ್ಪ ಆರ್ಡ್ರ್ ಮಾಡಿ ಇನ್ನೊಂದು ಹಳ್ಳಿ ಮಾಡ್ಕೋಬೋದಾಗಿತ್ತು ಏ ಇಲ್ಲಪ್ಪ ಬೇರೆ ಏನೇನೇ ಮಾಡೋಣ ಅಂತೇಳಿ ನನಗೂ ಇಲ್ಲ ಇನ್ನೇನು ಅಂತ ಈ ಥರ ಇದು ಅದನ್ನೇ ಸ್ವಲ್ಪ ಎಲ್ಲ ಚೇಂಜ್ ಮಾಡಿದ್ರೆ ಗೊತ್ತಾಗಲ್ಲ ಏ ಇಲ್ಲ ನಂಗೆ ಹಂಗೆ ಹಾಕ್ಬೇಕು ಅಂತ ಹೇಳಿ ಅದಕ್ಕೆ ಎರಡು ತಿಂಗಳ ಮನ ಕೂರ್ಸೋದು ಆದ್ರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅನ್ಬಿಟ್ಟಿದೆ ಹೋಗ್ಲಿ ಎರಡು ತಿಂಗಳು ಡ್ರೈವರ್ ಆಗ ಇರ್ಬೇಕು ನನಗೆ ಆ್ಯಕ್ಚುಲಿ ಸುಮ್ಮನೆ ಕೆಲಸ ಎಲ್ಲ ಮನೆಗೆ ಆಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡಲಿಲ್ಲ ಆದರೆ ಬಟ್ ಎರಡು ಮೇಲೆ ಬಂದ ಅಲ್ಲಿ ನೋಡಿದಾಗ ಯಾವತ್ತ ಎರಡು ತಿಂಗ್ಳು ತಂದಿದ್ದು ತುಂಬ ಚೆನ್ನಾಗೈತೆ ಅಲ್ಲಿ ಸೊ ಆ ಥರ ಒಂದು ಪ್ಯಾಷನೇಟರ್ ಅಂತ ಪ್ರೊಡ್ಯೂಸರು ಸೊ ಇತರ ಸಬ್ಜೆಕ್ಟ್ಗಳನ್ನ ಯಾರೇ ತೊಗೊಂಬಂದ್ರು ನಾವು ತಾದ್ರಿಗೆ ಆ್ಯಕ್ಚುಲಿ ಒಪ್ಸೋದೊಂದೇ ಕಷ್ಟ ಮೇಲೆ ಸಿನಿಮಾ ಆಗೋದು ಯಾರಿಗೂ ಗೊತ್ತಾಗಲ್ಲ ಸೊ ನೋಡಿರಿ ಆ್ಯಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತಂದ್ರೆ ನಮ್ಮ ಸಿನ್ಮಾ ನಮ್ಮ ಜಾಗ ಇದು ಯಾರಿಗೂ ಎತ್ಕೊಂಡು ನಾವ್ಯಾಕೆ ಬರ್ಬೇಕು ರೀ ನಮ್ಮ ಮನೆಗೆ ಯಾರನ ಬರೋಕ್ಕೋ ಇನ್ನೊಬ್ರಿಗೆ ಅವ್ರಿಗಿದ್ರಿಕೆ ಇರ್ಬೇಕು ಯಾವ್ದು ನಮ್ಗೆ ಯಾಕೆ ಇದ್ರಿಕೆ ಹಾಗಾದ್ರೆ ಕನ್ನಡ ಜನಗಳು ಇದಾರಾ ಇಲ್ವಾ ಅಂತ ನಮಗೆ ಡೌಟ್ ಬರ್ಕೊಡ್ಬೋದು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡ ಯಾವಾಗಲೂ ಕೈ ಹಿಡ್ದೆ ಹಿಡಿತಾರೆ ಆಮೇಲೆ ನಾವು ಯಾವುದೇ ಪ್ಯಾನಿ ಸಿನಿಮಾ ಮಾಡಿಲ್ಲ ಸುಮಾರು ಅಪ್ಪಟ ಕನ್ನಡ ಸಿನಿಮಾ ಕರ್ನಾಟಕ ಜನತೆಗೋಸ್ಕರ ಮಾಡುವಂತ ಸಿನಿಮಾ ಅಂತ ಹೇಳ್ತೀನಿ ಥ್ಯಾಂಕ್ ಯು ಧನ್ಯವಾದಗಳು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ